ಸಿದ್ಧ ವೈದ್ಯಕೀಯ ಪದ್ಧತಿ ಇದು ದಕ್ಷಿಣ ಭಾರತ, ವಿಶೇಷವಾಗಿ ತಮಿಳುನಾಡು ಮೂಲದ ಪ್ರಾಚೀನ ಪದ್ಧತಿಯಾಗಿದೆ. ಸಿದ್ಧರು ಎಂಬ ತಪಸ್ವಿಗಳು ಈ ಜ್ಞಾನವನ್ನು ಅಭಿವೃದ್ಧಿಪಡಿಸಿದ್ರು. ಇದರಲ್ಲಿ ನಮ್ಮ ದೇಹ ಪಂಚಭೂತಗಳಿಂದ ರೂಪುಗೊಂಡಿದ್ದು, ಇವುಗಳಲ್ಲಿ ಆಗ್ತಕ್ಕಂಥ ವ್ಯತ್ಯಾಸ ತಿಳಿದು ಚಿಕಿತ್ಸೆ ನೀಡಲಾಗುತ್ತದೆ. ನಾಡಿ ಪರೀಕ್ಷೆ ಮೂಲಕ ರೋಗ ನಿರ್ಣಯಿಸಲಾಗುತ್ತದೆ. ಲೋಹ ಸಂಯೋಜಿತ ಔಷಧಿಗಳ ತಯಾರಿ, ಮಾನಸಿಕ ಶುದ್ಧತೆ ಮತ್ತು ಸಂಸ್ಕಾರಗಳಿಗೆ ಪ್ರಮುಖ ಸ್ಥಾನ ಕೊಡಲಾಗಿದೆ. ಶಕ್ತಿವರ್ಧಕ ಔಷಧಿಗಳನ್ನು, ವಿಶೇಷವಾಗಿ ವೀರ್ಯವರ್ಧಕ ಔಷಧಿಗಳನ್ನು ಕೊಡಲಾಗುತ್ತೆ. ಇನ್ನು ನ್ಯಾಚುರೋಪತಿ, ಇದು ಪಾಶ್ಚಾತ್ಯ ದೇಶಗಳಲ್ಲಿ ಹುಟ್ಟಿದ್ದು, ನಮ್ಮ ದೇಹದ ಸ್ವಯಂ ಗುಣಮುಖವಾಗುವ ಶಕ್ತಿ ಏನಿದೆಯಲ್ಲ ಅದನ್ನು ಉತ್ತೇಜಿಸುವ ತತ್ವದಲ್ಲಿ ನಿಂತಿದೆ. Nature is the best healer. ನಿಸರ್ಗದ ಸಹಾಯದಿಂದ ನೈಸರ್ಗಿಕವಾಗಿ ನಾವು ನಮ್ಮ ರೋಗಗಳನ್ನು ಗುಣಪಡಿಸಿಕೊಳ್ಳಬಹುದು ಅಂತ ಹೇಳುತ್ತದೆ. ಈ ನ್ಯಾಚುರೋಪತಿ ಏನಿದೆಯಲ್ಲ, ಇದು ಹೈಡ್ರೋಥೆರಪಿ ಅಂದ್ರೆ ಜಲ ಚಿಕಿತ್ಸೆ, ಮಡ್ ಥೆರಪಿ ಅಂದ್ರೆ ಮಣ್ಣಿನ ಚಿಕಿತ್ಸೆ, ಫುಡ್ ಥೆರಪಿ ಅಂದ್ರೆ ಆಹಾರ ಚಿಕಿತ್ಸೆ, ಹಣ್ಣು ಮತ್ತು.